Hi friends, welcome to Sowmya Food House YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಇವತ್ತು ಚಿರೋಟಿ ಯಾವ ರೀತಿ ಮಾಡೋದು ಅಂತ ನೋಡೋಣ. ನೋಡಿದ್ರಲ್ಲ ಫ್ರೆಂಡ್ಸ್, ಆ ಚಿರೋಟಿ ಅದೆಷ್ಟು ನೀಟಾಗಿ ಮುರಿದ ತಕ್ಷಣ ಎಷ್ಟು ಕ್ರಿಸ್ಪಿಯಾಗಿ ಬರ್ತಾ ಇದೆ ಅಂತ. ಸೊ ನೋಡಿ, ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲೋ ಕೆಳಗಡೆ ಕಾಣ್ತಿರ್ತಕ್ಕಂಥ ಸಬ್ಸ್ಕ್ರೈಬ್ ಬಟನ್ ಮೇಲೆ ಒತ್ತಿ ಮತ್ತು ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಸೊ ಫ್ರೆಂಡ್ಸ್, ಇದನ್ನು ಯಾವ ರೀತಿ ಮಾಡೋದು ಅಂತ ನೋಡೋಣ. ನೋಡಿ ಎಷ್ಟು ಚೆನ್ನಾಗಿ, ಎಷ್ಟು ಸ್ಮೂತಾಗಿ, ಎಷ್ಟು ಕ್ರಿಸ್ಪಿಯಾಗಿ ಇದೆ ಅಂತ ನೋಡಿ. ಇದನ್ನು ಮಾಡೋದಕ್ಕೆ ನಾವು ಒಂದು ಇನ್ನೂರೈವತ್ತು ಗ್ರಾಮಷ್ಟು ಚಿರೋಟಿನ ತಗೋಬೇಕು. ಅದಕ್ಕೆ ನಾವು ಐವತ್ತರಿಂದ ನೂರು ಗ್ರಾಮಷ್ಟು ಮೈದಾನ ಹಾಕ್ಕೋಬೇಕು. ಅದಾದಮೇಲೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಉಪ್ಪನ್ನು ಹಾಕ್ಕೋಬೇಕು. ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಉಪ್ಪನ್ನು ಹಾಕ್ಕೊಂಡ್ಬಿಟ್ಟು ಅದಕ್ಕೆ ನಾವು ಮತ್ತೆ ಎರಡು ಟೇಬಲ್ ಸ್ಪೂನಷ್ಟು ತುಪ್ಪನ ಹಾಕ್ಕೋಬೇಕು. ತುಪ್ಪನಾದರೂ ಹಾಕ್ಕೋಬೋದು ಅಥವಾ ಬೆಣ್ಣೆನಾದರೂ ಹಾಕ್ಕೋಬೋದು ಕರಗಿಸ್ಕೊಂಡು. ನಾನಿಲ್ಲಿ ಎರಡು ಟೇಬಲ್ ಸ್ಪೂನಷ್ಟು ತುಪ್ಪನ ಹಾಕ್ಕೊತಾ ಇದ್ದೀನಿ. ಅದಾದಮೇಲೆ ಅದೆಲ್ಲದನ್ನು ನೀಟಾಗಿ ನಾವು ಮಿಕ್ಸ್ ಮಾಡ್ಕೋಬೇಕು. ಅದು ನೀಟಾಗಿ ಆ ತುಪ್ಪದಲ್ಲಿ ನೀಟಾಗಿ ಅದೆಲ್ಲ ರವೆ ಆಗಲಿ ಹಿಟ್ಟಾಗಲಿ ನೀಟಾಗಿ ಎಲ್ಲ ಮಿಕ್ಸ್ ಆಗಬೇಕು. ಆ ಥರ ಗಂಟಿಲ್ಲದೆ ಇರೋ ರೀತಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಅದರಲ್ಲಿ ಸ್ವಲ್ಪನೂ ನೀ ಗಂಟಿರಬಾರ್ದು. ಆ ತುಪ್ಪ ಎಲ್ಲ ನೀಟಾಗಿ ಅದಕ್ಕೆ ಹೊಂದ್ಕೋಬೇಕು. ಆ ಥರ ನೀಟಾಗಿ ನಾವು ಮಿಕ್ಸ್ ಮಾಡಬೇಕು. ಅಲ್ಲೇವರೆಗೂ ನಾವು ಅದಕ್ಕೆ ನೀರನ್ನು ಹಾಕಬಾರ್ದು. ನೋಡಿ, ಈ ಥರ ಮಿತ್ಕೆ ಮಾಡಿದರೆ ಈ ಥರ ಉಂಡೆ ಥರ ಬರಬೇಕು. ಆ ಥರ ಆದಮೇಲೆ ನೆಕ್ಸ್ಟ್ ನಾವು ಅದಕ್ಕೆ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ಕೋಬೇಕು. ನಾನು ಅವತ್ತೇ ಹೇಳಿದೆ, ಯಾವಾಗಲೂ ಕೂಡ ನಾವು ಯಾವುದೇ ಹಿಟ್ಟನ್ನು ಕಲಿಸ್ಬೇಕಾದ್ರೆ ಒಂದೇ ಸಲ ನೀರನ್ನು ಹಾಕ್ಕೋಬಾರ್ದು. ಸ್ವಲ್ಪ ಸ್ವಲ್ಪ ಕನ್ಸಿಸ್ಟೆನ್ಸಿ ನೋಡಿಕೊಂಡು ನಮಗೆ ಅದಕ್ಕೆ ಎಷ್ಟು ಬೇಕಾಗುತ್ತೋ ಅಷ್ಟು ನೀರನ್ನು ಹಾಕ್ಕೋಬೇಕು. ನೋಡಿ, ಇಲ್ಲಿ ನನಗೆ ಇನ್ನೂ ಒಂದು ಸ್ವಲ್ಪ ನೀರು ಬೇಕು ಅನ್ನಿಸ್ತಾ ಇದೆ. ಸೊ ಅದಕ್ಕೆ ಸ್ವಲ್ಪ ಸ್ವಲ್ಪ ನಾವು ಕನ್ಸಿಸ್ಟೆನ್ಸಿ ನೋಡ್ಕೊಂಡ್ಬಿಟ್ಟು ನೀಟಾಗಿ ನೀರನ್ನು ಹಾಕ್ಕೊಂತ ಚೆನ್ನಾಗಿ ಅದನ್ನು ಕಲಿಸ್ಬೇಕು. ನಾವು ಈ ಚಿರೋಟಿ ಮಾಡೋಕ್ಕೆ ಬರೀ ಚಿರೋಟಿ ರವೆಯಲ್ಲೇ ಮಾಡೋದ್ರಿಂದ ಇನ್ನೂ ಚೆನ್ನಾಗಿ ಬರುತ್ತೆ. ಅದು ಬೈಂಡಿಂಗ್ ನೀಟಾಗಿ ಆಗಲ್ಲ ಅನ್ನೋದ್ರಿಂದ ಸೊ ನಾವು ಅದ್ರ ಜೊತೆ ಮೈದಾನು ಕೂಡ ಆ್ಯಡ್ ಮಾಡ್ಕೋಬೋದು. ಇಲ್ಲ ನಾವು ಚಿರೋಟಿನೇ ಯೂಸ್ ಮಾಡೋದಾದ್ರೂ ಮಾಡ್ಬೋದು. ನೋಡಿ, ಈ ಥರ ನೀಟಾಗಿ ಅದನ್ನು ಕಲಿಸ್ಕೋಬೇಕು. ನೋಡಿ, ಎಷ್ಟು ನೀಟಾಗಿ ಅದನ್ನು ಒಂದು ಚಪಾತಿ ಹಿಟ್ಟಿನ ಅದಕ್ಕೆ ಕಲಿಸ್ಕೋಬೇಕು. ಅದಕ್ಕಿಂತ ಸ್ವಲ್ಪ ಗಟ್ಟಿ ಇರಬೇಕು, ಚಪಾತಿ ಹಿಟ್ಟಿನಷ್ಟು ಮೆತ್ತಗೆ ಬರಬಾರ್ದು. ಈ ಇಷ್ಟಿರಬೇಕು. ಈ ಕನ್ಸಿಸ್ಟೆನ್ಸಿ ನೋಡ್ತಾ ಇದ್ದೀವಲ್ಲ, ಇಷ್ಟು ಅಳತೆಯಲ್ಲಿ ಇರಬೇಕು. ಅದಾದಮೇಲೆ ಇದನ್ನು ಯಾವುದೇ ಇದರಿಂದ ಒಡೆಯೋದೇನೆ ಬೇಕಾಗಲ್ಲ. ಜಸ್ಟ್ ಇದನ್ನು ಈ ಉಂಡೆ ಥರ ಮಾಡಿರ್ತೀವಲ್ಲ ಈ ಹಿಟ್ಟನ್ನು, ಅದನ್ನು ನೇ ಹಿಂಗೆ ತಟ್ಟಿದರೆ ಸಾಕು. ಈ ಥರ ಸುಮಾರು ಒಂದು ಐದರಿಂದ ಹತ್ತು ನಿಮಿಷಗಳ ಕಾಲ ಈ ಥರ ನೀಟಾಗಿ ತೊಟ್ಟಿದ್ರೆ ಆ ಹಿಟ್ಟೆಲ್ಲ ನೀಟಾಗಿ ನೆನ್ಕೊಳ್ಳುತ್ತೆ. ನೋಡಿ, ಈ ಥರ ನೀಟಾಗಿ ನಾವು ನಾದೋದ್ರಿಂದ ನೋಡಿ ಎಷ್ಟು ನೀಟಾಗಿ ಹಿಟ್ಟು ನಾದಿದ್ದೀವಿ ಅಂತ. ನೀವು ಕೂಡ ಇದೇ ಥರ ಅದನ್ನು ನಾದಬೇಕು. ನಾವು ಈ ಹಿಟ್ಟನ್ನು ಎಷ್ಟು ನೀಟಾಗಿ ನಾದ್ತೀವೋ ಅದು ಅಷ್ಟು ಚೆನ್ನಾಗಿ ಅದು ಪೂರಿ ರೀತಿ ಉಬ್ತವೆ. ಆ ಚಿರೋಟಿ ಆಗಲಿ ಆ ಲೇಯರ್ಸ್ ಆಗಲಿ ಬಿಡ್ತವೆ. ನೋಡಿ, ಈ ಥರ ಕಲಿಸ್ಬಿಟ್ಟು ಒಂದು ಬಿಳೆ ಬಟ್ಟೆ ಮುಚ್ಚಿಬಿಟ್ಟು ಒಂದು ಐದರಿಂದ ಹತ್ತು ನಿಮಿಷಗಳ ಕಾಲ ತೆಗ್ದಿಡಿ. ಅದಾದಮೇಲೆ ನೆಕ್ಸ್ಟ್ ನಾವು ಒಂದು ಐವತ್ತು ಗ್ರಾಮಷ್ಟು ಅಕ್ಕಿ ಹಿಟ್ಟನ್ನು ತಗೋಬೇಕು. ಅದಕ್ಕೆ ಒಂದು ಬೌಲ್, ಚಿಕ್ಕ ಬೌಲಲ್ಲಿ ಒಂದು ಅಕ್ಕಿ ಹಿಟ್ಟನ್ನು ತಗೊಂಡು ಅದಕ್ಕೆ ಒಂದು ಮೂರು ಟೇಬಲ್ ಸ್ಪೂನಷ್ಟು ತುಪ್ಪನ ಹಾಕ್ಕೋಬೇಕು. ನಾನು ಆವಾಗಲೇ ಹೇಳ್ದಂಗೆ ತುಪ್ಪನಾದರೂ ಹಾಕ್ಬೋದು ಅಥವಾ ಬೆಣ್ಣೆನಾದರೂ ಹಾಕ್ಬೋದು. ಸೊ ನಾನಿಲ್ಲಿ ಮೂರು ಟೇಬಲ್ ಸ್ಪೂನಷ್ಟು ತುಪ್ಪನ ಹಾಕ್ಕೊಂಡಿನಿ. ತುಪ್ಪನ ಹಾಕ್ಕೊಂಡ್ಬಿಟ್ಟು ನಮಗೆ ತುಪ್ಪ ಜ ತಿನ್ನಲ್ಲ ನಮ್ಮ ಮನೆಗೆ ಜಾಸ್ತಿ, ಅಥವಾ ತುಪ್ಪ ಅಂದರೆ ನಮಗೆ ಇಷ್ಟ ಇಲ್ಲ ಅನ್ನೋರು ಬೆಣ್ಣೆ ಹಾಕ್ಕೋಬೋದು. ಅಥವಾ ತುಪ್ಪ ಬೆಣ್ಣೆ ಎರಡೂ ನಿಮಗೆ ಇದು ಅನಿಸಿದ್ರೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಕೂಡ ನೀಟಾಗಿ ಈ ಥರ ಮಿಕ್ಸ್ ಮಾಡ್ಕೋಬೇಕು. ಒನ್ ಟೇಬಲ್ ಸ್ಪೂನಷ್ಟು ತುಪ್ಪನೋ ಬೆಣ್ಣೆನೋ ಹಾಕ್ಕೊಂಡು ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ನೀಟಾಗಿ ಈ ಥರ ಮಿಕ್ಸ್ ಮಾಡಿ. ಅದು ಸ್ವಲ್ಪನೂ ಗಂಟಿಲ್ಲದೆ ಇರೋ ರೀತಿ ನೀಟಾಗಿ ಈ ಥರ ಮಿಕ್ಸ್ ಮಾಡಬೇಕು. ಅದೆಲ್ಲ ನೀಟಾಗಿ ಅದು ಅಕ್ಕಿ ಹಿಟ್ಟು ನೀಟಾಗಿ ತುಪ್ಪನ್ನೆಲ್ಲ ಅಬ್ಸರ್ವ್ ಮಾಡಿಕೊಂಡು ನೀಟಾಗಿ ನೆನಿಬೇಕು. ಆ ಥರ ಮಾಡಿ ತೆಗೆದಿಟ್ಕೊಳ್ಳಿ. ನೆಕ್ಸ್ಟ್ ಇಲ್ಲಿ ನಾವು ಕಲಸಿರ್ತಕ್ಕಂಥ ಹಿಟ್ಟನ್ನು ತಗೊಂಡು ಚಿಕ್ಕ ಚಿಕ್ಕ ಬಿಲ್ಲೆಗಳಾಗಿ ಮಾಡಬೇಕು. ನೋಡಿ, ಇಲ್ಲಿ ನಾವು ಕಲಸಿರ್ತಕ್ಕಂಥ ಹಿಟ್ಟು ಎಷ್ಟು ನೀಟಾಗಿ ನೆನ್ಕೊಂಡಿದೆ ಅಂತ ನೋಡಿ, ಗೊತ್ತಾಗ್ತಾ ಇದೆ ಅದು ಕನ್ಸಿಸ್ಟೆನ್ಸಿ ಎಷ್ಟು ನೀಟಾಗಿ ನೆನ್ಕೊಂಡಿದೆ ಅಂತ. ಸೊ ಈ ಥರ ಸ್ವಲ್ಪ ಸ್ವಲ್ಪ ಹಿಟ್ಟನ್ನು ತಗೋಬೇಕು. ಈ ಥರ ಸ್ವಲ್ಪ ಸ್ವಲ್ಪ ಹಿಟ್ಟನ್ನು ತಗೊಂಡ್ಬಿಟ್ಟು ಅದನ್ನು ನೀಟಾಗಿ ನಾವು ಮತ್ತೆ ನಾದ್ಕೋಬೇಕು. ನಾದ್ಕೊಂಡ್ಬಿಟ್ಟು ಈ ಥರ ರೋಲ್ ಥರ ಮಾಡಿ ಅದನ್ನು ಈ ಥರ ಚಿಕ್ಕ ಚಿಕ್ಕ ಪೀಸ್ಗಳಾಗಿ ಕಟ್ ಮಾಡ್ಕೋಬೇಕು. ನಾವು ಒಂದು ಚಾಕು ಸಹಾಯದಿಂದ ನೀಟಾಗಿ ಚಿಕ್ಕ ಚಿಕ್ಕ ಪೀಸ್ಗಳಾಗಿ ಒಂದು ಬಿಲ್ಲೆ ಅದಕ್ಕೆ ಚಪಾತಿ ಹಿಟ್ಟಿನ ಬಿಲ್ಲೆ ಅದಕ್ಕೆ ನಾವು ಅದನ್ನೆಲ್ಲ ನೀಟಾಗಿ ಕಟ್ ಮಾಡ್ಕೋಬೇಕು. ನೋಡಿ, ಈ ಥರ ಎಲ್ಲ ನೀಟಾಗಿ ಕಟ್ ಮಾಡಿದ್ಮೇಲೆ ನಾವು ಒಂದೊಂದೇ ಬಿಲ್ಲೆನ ನೀಟಾಗಿ ಬಿಲ್ಲೆ ಹಾಕ್ಕೋಬೇಕು. ನೀಟಾಗಿ ರೋಲ್ ಮಾಡಿಬಿಟ್ಟು ಅವನ್ನ ಬಿಲ್ಲೆಗಳನ್ನಾಗಿ ಅಷ್ಟನ್ನು ಬಿಲ್ಲೆ ಮಾಡಿ ಇಟ್ಕೋಬೇಕು. ಈ ಚಿರೋಟಿ ಮಾಡೋದಕ್ಕೆ ಟೈಮ್ ಹಿಡಿಯುತ್ತೆ ಸ್ವಲ್ಪ, ಬಟ್ ಆದರೆ ಅದನ್ನು ತಿನ್ಬೇಕಾದ್ರೆ ನಾವು ಎಷ್ಟು ಮಾಡಿದಾಗ ನಮಗೆ ಸುಸ್ತಾಗಿರುತ್ತೋ ಅದೆಲ್ಲ ತಿನ್ಬೇಕಾದ್ರೆ ಅದೆಲ್ಲ ಮರ್ತೇ ಹೋಗುತ್ತೆ. ಸೊ ನೋಡಿ, ಈ ಥರ ಎಲ್ಲ ನೀಟಾಗಿ ಬಿಲ್ಲೆಗಳನ್ನಾಗಿ ಮಾಡಿಕೊಂಡು ಅದಕ್ಕೆ ನಾವು ಇವಾಗ ಸ್ವಲ್ಪ ಮೈದಾ ಹಿಟ್ಟನ್ನು ತಗೋಬೇಕು. ನಾವು ಮೈದಾ ಹಿಟ್ಟನ್ನು ತಗೊಂಡು ಸ್ವಲ್ಪ ಹಾಕ್ಕೋಬೇಕು. ಸ್ವಲ್ಪ ಹಾಕ್ಕೊಂಡ್ಬಿಟ್ಟು ಅದನ್ನು ನೀಟಾಗಿ ನಾವು ಚಪಾತಿ ಹಿಟ್ಟಿನ ರೀತಿ ಅದನ್ನು ಅಷ್ಟನ್ನು ಬಿಲ್ಲೆಗಳನ್ನು ಉತ್ಕೋಬೇಕು ಒಂದೊಂದಾಗಿ. ನೋಡಿ, ಹಿಟ್ಟನ್ನು ಈ ಟೈಮಲ್ಲಿ ನಾವು ಸ್ವಲ್ಪ ಹಾಕ್ಕೊಂಡ್ರು ಏನೂ ಆಗಲ್ಲ, ನಮಗೆ ಎಷ್ಟು ಬೇಕೋ ಅಷ್ಟು ಹಿಟ್ಟನ್ನು ಹಾಕ್ಕೊಂಡು ಉದ್ಬೋದು. ಬಟ್ ನೆಕ್ಸ್ಟ್ ಟೈಮ್ ಮತ್ತೆ ನಾವು ಅದನ್ನು ಪೀಸ್ಗಳಾಗಿ ಕಟ್ ಮಾಡಿ ಉದ್ದಬೇಕಾದ್ರೆ ಏನು ಮಾಡಬೇಕು ಅಂದರೆ ಆವಾಗ ಹಿಟ್ಟನ್ನು ಹಾಕ್ಕೋಬಾರ್ದು, ಹಾಗೆ ನೀಟಾಗಿ ಉದ್ದಬೇಕು. ನೋಡಿ, ಈ ಥರ ನೀಟಾಗಿ ಎಷ್ಟು ನೀಟಾಗಿ ಉತ್ ಉಪ್ತಾ ಉದ್ ಅದು ಎಲ್ಲ ಪೂರಿ ಥರ ಚಪಾತಿ ಹಿಟ್ಟಿನ ಥರ ನಾವು ಉದ್ದೋದ್ರಿಂದ ನೀಟಾಗಿ ಪೂರಿ ಥರ ಅದು ಅರಳ್ಕೊಳ್ಳುತ್ತೆ.
ನೋಡಿ, ಈ ಥರ ನೀಟಾಗಿ ಉದ್ದಬೇಕು. ನೋಡಿ, ಎಷ್ಟು ನೀಟಾಗಿ ನಾವು ಒಂದೇ ಲೆವೆಲ್ಲಿಗೆ ನೀಟಾಗಿ ರೌಂಡ್ ಶೇಪಲ್ಲಿ ಎಲ್ಲ ಮಾಡಿರ್ತಕ್ಕಂಥ ಬಿಲ್ಲೆಗಳನ್ನು ಉತ್ಕೋಬೇಕು. ಚಪಾತಿ ರೀತಿನ ದೊಡ್ಡಕ್ಕೆ ಉತ್ಕೋಬೇಕು. ನೋಡಿ, ಈ ಥರ ನೀಟಾಗಿ ನಾವೆಲ್ಲ ಬಿಲ್ಲೆಗಳನ್ನು ಉತ್ಕೊಂಡ್ಮೇಲೆ ಆ ಅಷ್ಟು ಚಪಾತಿ ಥರ ಉದ್ದಿರೋ ಬಿಲ್ಲೆಗಳನ್ನು ತೆಗೆದು ನಾವು ಒಂದು ಪ್ಲೇಟಿಗೆ ತಕ್ಕೋಬೇಕು. ನೋಡಿ, ಈ ಥರ ತೆಗೆದ್ಬಿಟ್ಟು ನಾವು ಎಷ್ಟು ತೆಳ್ಳಗೆ ಉದ್ದಿದ್ದೀವಿ ಅಂತ ನೀವು ಕೂಡ ಇಷ್ಟೇ ನೀಟಾಗಿ ತೆಳ್ಳಗೆ ಉದ್ದಬೇಕು. ಅದಾದಮೇಲೆ ನಾವು ಮಾಡಿರ್ತಕ್ಕಂಥ ಎಲ್ಲ ಬಿಲ್ಲೆಗಳನ್ನು ಇದೇ ರೀತಿ ನೀಟಾಗಿ ಉದ್ಕೋಬೇಕು. ಇದೆಲ್ಲ ಉದ್ಕೊಂಡಿರೋ ಚಪಾತಿಗಳನ್ನು ಆ ರೀತಿಯ ಇವುಗಳನ್ನ ಚಿರೋಟಿಗಳನ್ನ ಇದ್ರ ಮೇಲೆ ಹಾಕ್ಕೋಬೇಕು. ಒಂದು ಪ್ಲೇಟಿನ ಮೇಲೆ ಹಾಕ್ಕೊಂಡು ನೆಕ್ಸ್ಟ್ ನಾವು ಈಗ ಇವುಗಳನ್ನ ಒಂದೊಂದೇ ಹಾಕಿ ತಗೊಂಡು ಈ ಮಣೆ ಮೇಲೆ ಹಾಕಬೇಕು. ಫಸ್ಟಿಗೆ ಒಂದು ಹಾಕ್ಬಿಟ್ಟು ಅದಕ್ಕೆ ನಾವು ಆವಾಗಲೇ ಮಾ ಕಲಸಿಟ್ಟಿದ್ದೀವಲ್ಲ ಕಡಲೆ ಹಿಟ್ಟಿನ ಮಿಶ್ರಣ, ಅದನ್ನು ಇದ್ರ ಮೇಲೆ ಹಚ್ಚಬೇಕು. ನೋಡಿ, ಈ ಥರ ನೀಟಾಗಿ ಅದ್ರ ಮೇಲೆಲ್ಲ ಸ್ಪ್ರೆಡ್ ಆಗೋ ರೀತಿ ಹಚ್ಚಬೇಕು. ನಾವು ಕನ್ಸಿಸ್ಟೆನ್ಸಿ ನೋಡ್ಕೋಬೇಕು ನೀಟಾಗಿ. ನಮಗೆ ಇವಾಗಲೂ ಅದು ಕಡಲೆ ಹಿಟ್ಟಿನ ಅಂಶ ನಮಗೆ ಗಟ್ಟಿ ಇದೆ ಅಂದರೆ ಇವಾಗಲೂ ಕೂಡ ಒಂದನಿ ತುಪ್ಪನಾದರೂ ಅಥವಾ ಎಣ್ಣೆನಾದ್ರು ಹಾಕ್ಕೊಂಡು ಅದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅದಾದಮೇಲೆ ನೆಕ್ಸ್ಟು ಅದ್ರ ಮೇಲೆ ಮತ್ತೆ ಉದ್ದಿರ್ತಕ್ಕಂಥ ಇನ್ನೊಂದು ಚಪಾತಿ ಹಿಟ್ಟಿನ ಇದನ್ನು ಹಾಕ್ಕೋಬೇಕು. ಹಾಕ್ಕೊಂಡ್ಬಿಟ್ಟು ನೆಕ್ಸ್ಟ್ ಅದ್ರ ಮೇಲೂ ಕೂಡ ನೀಟಾಗಿ ಈ ಥರ ಹಚ್ಚಬೇಕು. ನಾವು ಉದ್ಕೊಂಡಿರೋ ಎಲ್ಲ ಎಲೆ ಮೇಲೂ ಈ ಥರ ನೀಟಾಗಿ ಹಚ್ಚಿ ಅದು ಅದಾದಮೇಲೆ ನಾವು ಅಷ್ಟನ್ನು ಕೂಡ ನೀಟಾಗಿ ಒಂದೊಂದಾಗೆ ಸ್ಟೆಪ್ ಬೈ ಸ್ಟೆಪ್ ರೀತಿ ನೀಟಾಗಿ ಹಚ್ಬೇಕು. ಹಚ್ಕೊತ ಅವಷ್ಟನ್ನು ಕೂಡ ನೀಟಾಗಿ ಈ ಥರ ಹಾಕ್ಕೋಬೇಕು. ನೋಡಿ, ಇಲ್ಲಿ ಸೈಡಿಗೆ ಯಾವ ರೀತಿ ಲೇಯರ್ ರೀತಿ ಬಂದಿದೆ ಅಂತ ಒಂದು ಮೇಲೊಂದು ಹಾಕಿ ಈ ಥರ ನೀಟಾಗಿ ಹಚ್ಚಿ ಆದಮೇಲೆ ಒಂದು ಸೈಡಿಂದ ನೀಟಾಗಿ ಇದನ್ನು ನಾವು ಫೋಲ್ಡ್ ಮಾಡಬೇಕು. ಈ ಥರ ನೋಡಿ, ಈ ಥರ ನಿಧಾನಕ್ಕೆ ನಾವು ಫೋಲ್ಡ್ ಮಾಡಬೇಕು. ನೋಡಿ, ಈ ಥರ ನೀಟಾಗಿ ನಾವು ಫೋಲ್ಡ್ ಮಾಡಬೇಕು. ನಿಮಗೆ ಒಂದೇ ಸಲ ನಮಗೆ ಅಷ್ಟು ಪೂರಿನೋ ಹಿಂಗು ರೋಲ್ ಮಾಡಿ ಉದ್ದಕ್ಕೆ ಕಷ್ಟ ಆಯಿತು ಅಂದರೆ ನೀವು ಒಂದು ಆರಾರು ಪೂರಿನಾದರೂ ಏಳೇಳು ಪೂರಿನಾದರೂ ಹಾಕ್ಕೊಂಡ್ಬಿಟ್ಟು ಅದನ್ನು ಕೂಡ ಇದೇ ಥರ ನೀಟಾಗಿ ರೋಲ್ ಮಾಡಿಬಿಟ್ಟು ಅದನ್ನು ಕೂಡ ನೆಕ್ಸ್ಟು ಮತ್ತೆ ನಾವು ಒಂದು ಚಾಕು ಸಹಾಯದಿಂದ ಮತ್ತೆ ನಮಗೆ ಎಷ್ಟು ಅಳತೆ ಬೇಕೋ ಆ ರೀತಿ ನಿಧಾನಕ್ಕೆ ಒಂದು ಚಿಕ್ಕ ಚಿಕ್ಕ ಬಿಲ್ಲೆಗಳಾಗಿ ಕಟ್ ಮಾಡ್ಕೋಬೇಕು. ನೋಡಿ, ಅದು ಒಳಗಡೆ ಲೇಯರ್ ಎಷ್ಟು ನೀಟಾಗಿ ಕಾಣಿಸ್ತಾ ಇದೆ ಅಂತ. ನಾವು ಎಷ್ಟು ಎಲೆಗಳನ್ನು ಹಾಕ್ಕೊಂಡು ಈ ಥರ ಹಚ್ಚಿರ್ತೀವೋ ಅದ್ರ ಮೇಲೆ ಅದು ಲೇಯರು ಬರ್ತವೆ. ಸೊ ನೋಡಿ, ನಾನಿಲ್ಲಿ ಅಷ್ಟು ಎಲೆನೂ ಹಾಕಿ ನಾವು ರೋಲ್ ಮಾಡೋದ್ರಿಂದ ಪೂರಿಯೊಳಗಿನ ಲೇಯರ್ಗಳು ಅದೆಷ್ಟು ಚೆನ್ನಾಗಿ ಬರ್ತವೆ. ಈ ಥರ ನೀಟಾಗಿ ಚಿಕ್ಕ ಚಿಕ್ಕ ಪೀಸ್ಗಳಾಗಿ ಕಟ್ ಮಾಡ್ಕೋಬೇಕು. ಇದನ್ನೆಲ್ಲ ನೀಟಾಗಿ ಕಟ್ ಮಾಡ್ಕೊಂಡ್ಮೇಲೆ ಮತ್ತೆ ನಾವು ಅದೇ ಬಿಲ್ಲೆಗಳನ್ನು ತಗೊಂಡು ನಿಧಾನಕ್ಕೆ, ಜೋರಾಗಿ ಪ್ರೆಸ್ ಮಾಡಬಾರ್ದು, ನಿಧಾನಕ್ಕೆ ನಾವು ಈ ಥರ ರೋಲ್ಗಳಾಗಿ ಮಾಡಿ ಇಟ್ಕೋಬೇಕು. ನೋಡಿ, ಅದರೊಳಗೆ ಲೇಯರು ಎಷ್ಟು ನೀಟಾಗಿ ಕಾಣಿಸ್ತಾ ಇದೆ ಅಂತ. ಸೊ ನೋಡಿ, ಈ ಥರ ನೀಟಾಗಿ ಮತ್ತೆ ನಿಧಾನಕ್ಕೆ ನಾವು ಅದನ್ನು ರೋಲ್ ಮಾಡಿ ಇಡಬೇಕು. ಈ ಥರ ಎಲ್ಲದನ್ನು ರೋಲ್ ಮಾಡಿದ್ಮೇಲೆ ನಾವು ಮತ್ತೆ ಅದೇ ರೀತಿ ಮೊದಲಿನ ಥರ ಇದ್ರ ಮೇಲೆ ಒಂದೊಂದೇ ಪೂರಿನ ಇಟ್ಟು ಈ ಚಿರೋಟಿ ಅದಕ್ಕೆ ನಾವು ಇದನ್ನು ಉದ್ದಬೇಕು. ನೋಡಿ, ತುಂಬ ಜೋರಾಗಿ ಅದನ್ನು ಪ್ರೆಸ್ ಮಾಡಬಾರ್ದು, ಆದಷ್ಟು ನಿಧಾನಕ್ಕೆ ನಾವು ಅದನ್ನು ಉದ್ದಬೇಕು. ಇವಾಗ ನಾವು ಹಿಟ್ಟು ಹಾಕೊಂಡ್ರೆ ಏನಾಗುತ್ತೆ ಅಂದರೆ, ಎಣ್ಣೆಯಲ್ಲಿ ಅದು ಹಿಟ್ಟೆಲ್ಲ ಬಿಟ್ಕೊಂಡಾಗ ಏನಾಗುತ್ತೆ, ಎಣ್ಣೆ ಫುಲ್ಲು ಕಪ್ಪಾಗುತ್ತೆ. ಸೊ ಅದಕ್ಕೆ ನಾವೇನು ಮಾಡಬೇಕು, ಆದಷ್ಟು ನಾವು ಎಣ್ಣೆ ಹಿಟ್ಟನ್ನು ಹಾಕ್ಕೊಂಡೇ ರೀತಿ ಇದೇ ರೀತಿ ನೀಟಾಗಿ ಉತ್ಕೋಬೇಕು. ಈ ಥರ ಎಲ್ಲ ನೀಟಾಗಿ ಎಲ್ಲ ಬಿಲ್ಲೆಗಳನ್ನು ಉತ್ಕೊಂಡ್ಮೇಲೆ ನೆಕ್ಸ್ಟ್ ನಾವು ಗ್ಯಾಸ್ ಮೇಲೆ ಒಂದು ಬಾಣಲೆ ಇಟ್ಟು ಅದಕ್ಕೆ ನಾವು ಎಣ್ಣೆನ ಹಾಕ್ಕೋಬೇಕು. ನಾನಿಲ್ಲಿ ಒಂದು ಅರ್ಧ ಲೀಟ್ರಷ್ಟು ಎಣ್ಣೆನ ಹಾಕ್ಕೊಂಡಿದ್ದೀನಿ. ಸೊ ನೋಡಿ, ನೀವು ಕೂಡ ಎಣ್ಣೆನ ಹಾಕ್ಕೊಂಡ್ಬಿಟ್ಟು ಅದನ್ನು ಕಾಯೋಕ್ಕೆ ಬಿಡಬೇಕು. ಒಂದೆರಡು ನಿಮಿಷ ಆದಮೇಲೆ ಕಾದ್ಮೇಲೆ ಅದನ್ನು ನಾವು ಹೈ ಫ್ಲೇಮಲ್ಲಿ ಇಟ್ಕೋಬಾರ್ದು, ಲೋ ಫ್ಲೇಮಲ್ಲೇ ಇಟ್ಕೊಂಡ್ಬಿಟ್ಟು ಅದನ್ನು ನಾವು ಚೆನ್ನಾಗಿ ಫ್ರೈ ಮಾಡಬೇಕು. ಎಣ್ಣೆ ಕಾದ್ಮೇಲೆ ನಾವು ಮಾಡಿರ್ತಕ್ಕಂಥ ಚಿರೋಟಿನ ಹಾಕ್ಬಿಟ್ಟು ನೀಟಾಗಿ ಕರಿಬೇಕು. ನೋಡಿ, ನೀಟಾಗಿ ಫ್ರೈ ಮಾಡೋದ್ರಿಂದ ಅದೆಷ್ಟು ನೀಟಾಗಿ ಪೂರಿ ಥರ ಉಬ್ತಾ ಇದೆ, ಆ ಲೇಯರು ಕೂಡ ಎಷ್ಟು ನೀಟಾಗಿ ಬಿಡ್ಕೊಳ್ಳುತ್ತೆ ಅಂತ. ಸೊ ನೋಡಿ, ಈ ಥರ ನೀಟಾಗಿ ನಾವು ಅದನ್ನು ಲೇಯರ್ನ ಬಿಡಿಸ್ಕೋಬೇಕು. ನೋಡಿ, ಅದೆಷ್ಟು ನೀಟಾಗಿ ಗೊತ್ತಾಗ್ತಾ ಇದೆ ನಮಗೆ. ನಾವು ಇದನ್ನು ಒಂದು ಸೌಟಿನ ಸಹಾಯದಿಂದನೂ ಕೂಡ ಅದ್ರ ಮೇಲೆ ನಾವು ಎಣ್ಣೆ ಹಾಕೋದ್ರಿಂದ ಆ ಪೂರಿ ಇನ್ನೂ ಚೆನ್ನಾಗಿ ಉಬ್ಬುತ್ತೆ. ನೋಡಿ, ಈ ಥರ ನೀಟಾಗಿ ಎರಡೂ ಸೈಡು ಆದಷ್ಟು ಲೋ ಫ್ಲೇಮಲ್ಲೇ ಇದನ್ನು ನಾವು ಗೋಲ್ಡನ್ ಬ್ರೌನ್ ಕಲರ್ ಆಗೋ ರೀತಿ ನಾವು ಅದನ್ನು ಫ್ರೈ ಮಾಡ್ಕೋಬೇಕು. ನೋಡಿ, ಈ ಥರ ನೀಟಾಗಿ ಅದನ್ನು ಎರಡೂ ಸೈಡಲ್ಲೂ ಫ್ರೈ ಮಾಡಿಕೊಂಡು ತೆಗಿಬೇಕು. ನಾವು ಇದನ್ನು ಎಷ್ಟು ಲೋ ಫ್ಲೇಮಲ್ಲಿ ಫ್ರೈ ಮಾಡ್ತೀವೋ ಅಷ್ಟು ಚೆನ್ನಾಗಿ ಅದು ಪೂರಿ ಉಬ್ಬುತ್ತೆ, ಚಿರೋಟಿ ಆಗಲಿ. ನೋಡಿ, ಈ ಥರ ಎಣ್ಣೆಯಲ್ಲಿ ಬಿಟ್ಟ ಮೇಲೆ ಅದಕ್ಕೆ ಒಂದು ಸ್ಪೂನಿನ ಸಹಾಯದಿಂದ ಈ ಥರ ಮೇಲೆ ಎಣ್ಣೆನ ಹಾಕೋದ್ರಿಂದ ನಾವು ಅದು ಲೇಯರು ಬಿಟ್ಕೊಳುತ್ತೆ. ನೋಡಿ, ಅದೆಷ್ಟು ಚೆನ್ನಾಗಿ ಗೊತ್ತಾಗ್ತಾ ಇದೆ ನೋಡಿ, ಅಲ್ಲಿ ಲೇಯರ್ಸ್ ಬಿಟ್ಕೊತಾ ಇರೋದು. ನೋಡಿ, ಈ ಥರ ನಾವು ಎರಡೂ ಸೈಡಲ್ಲೂ ಈ ಥರ ಎಣ್ಣೆನ ಹಾಕ್ಕೊತ ನೀಟಾಗಿ ಫ್ರೈ ಮಾಡಬೇಕು.
ಎರಡೂ ಸೈಡಲ್ಲೂ ಕೂಡ ನಾವು ಮಾಡಿರ್ತಕ್ಕಂಥ ಅಷ್ಟು ಪೂರಿನ ನೀಟಾಗಿ ಕರ್ಕೋಬೇಕು. ನೀವು ಕೂಡ ಈ ರೆಸಿಪಿನ ಟ್ರೈ ಮಾಡಿ, ತುಂಬ ಚೆನ್ನಾಗಿ ರೆಸಿಪಿ ಬರುತ್ತೆ. ನೋಡಿ, ಈ ಥರ ಎಲ್ಲ ಪೂರಿನೂ ನೀಟಾಗಿ ಫ್ರೈ ಮಾಡಿ ತಕ್ಕೋಬೇಕು, ಒಂದು ಬೌಲಿಗೆ ತೆಗಿಬೇಕು. ನೋಡಿ, ಎಷ್ಟು ಚೆನ್ನಾಗಿ ಬಿಸಿ ಬಿಸಿಯಾದಂಥ ಚಿರೋಟಿನ ಎಷ್ಟು ಈಸಿಯಾಗಿ ಮಾಡಿದ್ವಿ ಅಂತ. ನೆಕ್ಸ್ಟು ಇದ್ರ ಜೊತೆಗೆ ಏನು ಹಚ್ಕೊಂಡು ತಿನ್ನೋದು ಅಂದರೆ, ನೆಕ್ಸ್ಟು ಒಂದು ಬೌಲಲ್ಲಿ ಒಂದು ಐವತ್ತು ಗ್ರಾಮಷ್ಟು ಸಕ್ಕರೆನ ತಗೊಂಡು ಅದಕ್ಕೆ ನಾಲ್ಕರಿಂದ ಐದು ಏಲಕ್ಕಿನ ಹಾಕ್ಕೋಬೇಕು. ಹಾಕ್ಬಿಟ್ಟು ಅದನ್ನು ಮಿಕ್ಸಿ ಜಾರಿಗೆ ಹಾಕಿ ನೀಟಾಗಿ ನೈಸಾಗಿ ಪೇಸ್ಟ್ ಮಾಡ್ಕೋಬೇಕು. ನೋಡಿ, ಈ ಥರ ಅದೆಲ್ಲ ಫುಲ್ಲು ನೈಸಾಗಿ ಪೇಸ್ಟ್ ಆಗೋ ರೀತಿ ನಾವು ಅದನ್ನು ಪೌಡರ್ ರೀತಿ ಮಿಕ್ಸಿಗೆ ಹಾಕ್ಕೊಂಡು ರುಬ್ಬಬೇಕು. ನೋಡಿ, ಈ ಥರ ಅದನ್ನು ನೀಟಾಗಿ ರುಬ್ಕೋಬೇಕು. ನೋಡಿ, ಯಾರಿಗೆಲ್ಲ ಈ ರೆಸಿಪಿ ಇಷ್ಟ ಆಗ್ತಾ ಇದೆಯೋ ಸೊ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸೊ ನೋಡಿ, ನೆಕ್ಸ್ಟು ಒಂದು ಬೌಲಲ್ಲಿ ಹಾಲನ್ನು ಕಾಯೋಕ್ಕೆ ಇಡಬೇಕು. ಆ ಹಾಲು ಚೆನ್ನಾಗಿ ಕಾಯ್ತಾ ಇದ್ದಾಗ ನಾವೇನು ಮಾಡಬೇಕು, ಹಾಲಿಗೆ ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ಬಾದಾಮ್ ಪೌಡ್ರನ್ನು ಹಾಕಬೇಕು. ಆ ಬಾದಾಮ್ ಪೌಡ್ರನ್ನು ಹಾಲು ಹಾಕಿ ಹಾಲನ್ನು ಚೆನ್ನಾಗಿ ಉಕ್ಕೋ ರೀತಿ ಕಾಯಿಸಬೇಕು. ನೋಡಿ, ಈ ಥರ ಉಕ್ಕೋ ರೀತಿ ಕಾಯಿಸಿ ಗ್ಯಾಸ್ ಆಫ್ ಮಾಡಿಬಿಟ್ಟು ನೆಕ್ಸ್ಟು ಒಂದು ಪ್ಲೇಟಿಗೆ ನಾವು ಮಾಡಿರ್ತಕ್ಕಂಥ ಚಿರೋಟಿನ ಹಾಕಬೇಕು. ನೋಡಿ, ನೆಕ್ಸ್ಟು ಒಂದು ಪ್ಲೇಟಿಗೆ ನಾವು ಮಾಡಿರ್ತಕ್ಕಂಥ ಚಿರೋಟಿ ಹಾಕಿ ಅದ್ರ ಮೇಲೆ ನಾವು ಮಾಡಿರ್ತಕ್ಕಂಥ ಪೌಡರ್ ಶುಗರ್ ಇತ್ತಲ್ಲ ಅದನ್ನು ಹಾಕಬೇಕು. ಹಾಕ್ಬಿಟ್ಟು ನೀಟಾಗಿ ನಾವು ಮಾಡಿರ್ತಕ್ಕಂಥ ಹಾಲಿನ ಬಾದಾಮ್ ಹಾಲಿದೆಯಲ್ಲ ಅದನ್ನು ಹಾಕಬೇಕು. ನೋಡಿ, ಬಿಸಿ ಬಿಸಿ ಹಾಲನ್ನು ಹಾಕೋದ್ರಿಂದ ಏನಾಗುತ್ತೆ, ಪೂರಿ ನೀಟಾಗಿ ಆ ಹಾಲನ್ನು ಅಬ್ಸರ್ವ್ ಮಾಡ್ಕೊಂಡಾಗ ನೀಟಾಗಿ ಅದು ಕ್ರಿಸ್ಪಿಯಾಗಿಯೂ ಇರುತ್ತೆ ಮತ್ತು ಫುಲ್ ಸಾಫ್ಟಾಗೂ ಬರುತ್ತೆ. ನೋಡಿ, ಈ ಥರ ಹಾಕ್ಬಿಟ್ಟು ಬಿಸಿ ಬಿಸಿ ಇದ್ದಾಗ ಅದನ್ನು ತಿಂದರೆ ಟೇಸ್ಟು ತುಂಬ ಚೆನ್ನಾಗಿ ಇರುತ್ತೆ. ಈ ರೆಸಿಪಿ ಯಾರಿಗೆಲ್ಲ ಇಷ್ಟ ಆಗಿದೆ, ಸೊ ನೀವು ಕೂಡ ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ. So thank you for watching.